Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು Sunday, ಹಾಗೆಯೇ ಎಲ್ಲೂ ಹೊರಗಡೆ ಹೋಗ್ತಾ ಇಲ್ಲ. ಜೋರು ಮಳೆ ಇರೋದ್ರಿಂದ ಚಿಕ್ಕ ಮಗು ಬೇರೆ ಇದೆಯಲ್ವಾ, ಸೊ ಹೊರಗಡೆ ಕರ್ಕೊಂಡು ಹೋಗೋದು ಅಷ್ಟು ಸೇಫ್ ಇರಲ್ಲ ಮಳೆಗಾಲ ಟೈಮಲ್ಲಿ. ಸೊ ಒಂದು ರೌಂಡ್ ಹೊರಗಡೆ ಅಂದರೆ ಹೀಗೆ ಸ್ವಲ್ಪ ಫಿಶ್ ತರಕ್ಕೆ ಹೋಗಬೇಕು. ಸೊ ಫಿಶ್ಗಳು ಕೂಡ ಅಷ್ಟು ಚೆನ್ನಾಗಿ ಸಿಗ್ತಾ ಇಲ್ಲ ಇವಾಗ. ಸೊ ಫ್ರೆಶ್ ಆಗಿರೋ ಮೀನು ಸಿಗುತ್ತೆ ಅಂದರೆ ಕೆರೆ ಮೀನು ಎಲ್ಲ ಸಿಗತ್ತೆ, ಬಟ್ ಕೆರೆ ಮೀನನ್ನು ತಿನ್ನಲ್ಲ, ಹಾಗಾಗಿ ಸೀ ಫುಡ್ಗಳು ಫ್ರೆಶ್ ಆಗಿ ಅಷ್ಟಾಗಿ ಸಿಗಲ್ಲ. ಬಟ್ ಒಂದ್ ರೌಂಡ್ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಸ್ವಲ್ಪ
ಅರ್ಧ ಕೆಜಿ ಕೊಡ್ತೇನೆ, 130 ಕೊಡಿ.
ಹಾ, ಅರ್ಧ ಕೆಜಿ ಕೊಡಿ ಆಯ್ತು.
130 ಕೊಡಿ, ಅರ್ಧ ಕೆಜಿ.
130 ಆಂಟಿ ಆಯ್ತು.
ಮಿಕ್ಸ್ ಇದೆ.
220 ರೂಪಾಯಿದು ಮೀನು ತಗೊಂಡಿದ್ದೀನಿ, ಫ್ರೆಶ್ ಇದೆ. ಸೊ ದೋಣಿ ಮೀನು ಸಿಕ್ತು ನಮಗೆ, ಚೆನ್ನಾಗಿದೆ ಮೀನು, ಸಖತ್ ಮೀನು ತಗೊಂಡಿದ್ದೀನಿ ಇವತ್ತು ಫ್ರೆಶ್. ತುಂಬ ಖುಷಿ ಆಗ್ತಿದೆ ಇವತ್ತು, ಯಾಕಂದ್ರೆ ಫ್ರೆಶ್ ಆಗಿರುವಂತಹ ಫಿಶ್ ಸಿಕ್ಕಿದೆ. ಹಾಗೆಯೇ ಒಂದು ವೀಕ್ ಆಯಿತು ನಾವು ಮೀನನ್ನು ಕರೆಕ್ಟಾಗಿ ತಿಂದೇನೆ. ಸೊ ವಾರ ಪೂರ್ತಿ ವೆಜ್ಜನ್ನೇ ತಿಂದಿದ್ದು. ಸೊ ಇವಾಗ ಫ್ರೂಟ್ಸನ್ನು ತಗೋಬೇಕು, ಸ್ವಲ್ಪ ಫ್ರೂಟ್ಸ್ ತಗೊಂಡು ಮನೆಗೆ ಹೋಗೋದು. ಕಾಶ್ವಿ ನೋಡಿ ಫುಲ್ ಕಿತಾಪತಿ ಮಾಡ್ತಾಳೆ. ಕಾಶ್ವಿ ಡೋರೆಲ್ಲ ಓಪನ್ ಮಾಡ್ತಾಳೆ ನೋಡಿ ಇಲ್ಲಿ ನೋಡಿ. ನೋಡಿ ತುಂಬ ಮೋಡ ಆಗಿದೆ ಇವಾಗ. ಸೊ ಬೇಗ ಬೇಗ ಮನೆಗೆ ಹೋಗಬೇಕು. ಅದು ಯಾವ ಮಾವಿನ ಹಣ್ಣಿದೆ?
ಕಾಲಪಾಡ.
ಕಾಲಾಪಾಡು ಫಸ್ಟ್ ಟೈಮ್ ಗೊತ್ತಿರೋದು.
ಟೇಸ್ಟ್ ಮಾಡಿ ತಿಂತೀರಿ, ಒಳ್ಳೆ ಟೇಸ್ಟ್.
ಕೊಡಿ ಸರ್.
100 ರೂಪಾಯಿ 1.5 ಕೆಜಿ.
ಚೆನ್ನಾಗಿದೆ,
3 ಕೆಜಿ ಹಾಕಲಿ.
ಒಂಥರ ಬೇರೆ ಫ್ಲೇವರ್ ಅಲ್ಲ ಅಂತ ಹೆಸರು ಹೇಳಿದ್ರಪ್ಪ ಕಾಲಪಾಡಿನ ಏನೋ ಅಂತ, ಬಟ್ ಸಖತ್ತಾಗಿದೆ ಫ್ಲೇವರು.
ತಿಂತೀರಿ?
ಸೊ ನೋಡಿ ಜೋರ್ ಮಳೆ ಬಂತು ಇವಾಗ. ಅಂಬ್ರ ನಿಂತು ಡೋರ್ ತೆಗಿ. ಸೊ ಇವತ್ತು ಫುಲ್ ಮಳೆ ಇದೆ ಅನ್ಕೋತೀನಿ, ಬೆಳಗ್ಗೆಯಿಂದ ಫುಲ್ ಮೋಡ ಆಗಿದೆ, ಎಲ್ಲ ಕಡೆನೂ ಆಲ್ಮೋಸ್ಟ್ ಆಗಿ ಮಳೆನೇ ಅನ್ಕೋತೀನಿ. ಹಾಗೇನೆ ಎಲ್ಲ ಕೆಲಸನೂ ಮುಗೀತು, ಫಿಶ್ ತಗೊಂಡ್ವಿ, ಹಾಗೇನೆ ಫ್ರೂಟ್ಸ್ ತಗೊಂಡಾಯ್ತು, ಮತ್ತೆ ಹಾಲು ಮೊಸರೆಲ್ಲ ತಗೊಂಡಾಯ್ತು. ಸಂಜೆ ಎಲ್ಲಿಗೂ ಹೋಗೋದಿಲ್ಲ, ಆರಾಮಾಗಿ ಕುತ್ಕೊಂಡು ಯಾವುದಾದ್ರೂ ಒಂದು ಚೆನ್ನಾಗಿರೋ ಕನ್ನಡ ಮೂವಿ ನೋಡೋದು. ತುಂಬ ದಿನ ಆಯಿತು ನಾವು ಕನ್ನಡ ಮೂವಿ ಕುತ್ಕೊಂಡು ನೋಡ್ದೇನೆ. ಅವಾಗ ನೋಡ್ತಾ ಇದ್ದಿದ್ದು ಬೆಂಗಳೂರಿನಲ್ಲಿ ಹೇಗಾಗ್ತಿತ್ತು ಅಂದರೆ ವೀಕ್ಲಿ ಒಂದ್ಸಲ ರಜೆ ಇರ್ತಿತ್ತು, ಅವಾಗ ಕುತ್ಕೊಂಡು ಮೂವಿ ನೋಡ್ತಾ ಇದ್ವಿ. ಬಟ್ ಇಲ್ಲಿ ಬಂದಮೇಲೆ ಆಲ್ಮೋಸ್ಟ್ ಕಮ್ಮಿ ನೋಡಿದ್ದೇ ಇಲ್ಲ. ಅದರಲ್ಲೂ ಕಾಶ್ವಿ ಹುಟ್ಟ ಮೇಲಂತೂ ನೋಡಿದೇ ಇಲ್ಲ. ಸ್ವಲ್ಪ ಬಿಸಿ ಬಿಸಿ ಆಗಿಬಿಡುತ್ತಲ್ವ ಚಿಕ್ಕ ಮಕ್ಕಳು ಮನೇಲಿ ಇದ್ಬಿಟ್ರೆ. ಹಾಗಾಗಿ ಇನ್ನೇನಿಲ್ಲ, ಅಷ್ಟೇ. ಇವತ್ತು ಹೋಗಿ ಫಿಶ್ ಕರಿ ಮಾಡಿ ಒಂದು ಒಳ್ಳೆ ಊಟ ಮಾಡಬೇಕು, ಫಿಶ್ ಫ್ರೈ ಮಾಡಬೇಕು. ಬೆಳಗ್ಗೆಯಿಂದ ಮಳೆ ಸ್ಟಾರ್ಟ್ ಆಗಿದೆ. ನಿನ್ನೆ ಎಲ್ಲ ಯಾವ ಥರ ಇತ್ತಂದರೆ ಕ್ಲೈಮೇಟ್ ಸ್ವಲ್ಪ ಬಿಸಿಲು ಆ ಥರ ಬಂದು ಬಂದು ಹೋಗ್ತಾ ಇತ್ತು. ಬಟ್ ಇವತ್ತಂತೂ ತುಂಬ ಅಂದರೆ ತುಂಬ ಮಳೆ, ಎಲ್ಲೂ ಹೋಗೋ ಥರನೇ ಇಲ್ಲ, ಅಷ್ಟೊಂದು ಮಳೆ ಸ್ಟಾರ್ಟ್ ಆಗಿದೆ. ಎಲ್ಲ ಕಡೆನೂ ಇದೇ ಥರ ಇದೆ ಅನ್ಕೋತೀನಿ. ಹಾಗೆಯೇ ಇಲ್ಲಿ ನೋಡಿ, ಇಲ್ಲಿ TSS hospital ಇದೆ. ಇದು ನಮ್ಮ ಮನೆಯಿಂದ 1 ಅಥವಾ 1.5 ಕಿಲೋಮೀಟರ್ ದೂರ ಆಗುತ್ತೆ. ಸೊ ಏನಾದರೂ ಎಮರ್ಜೆನ್ಸಿ ಇದ್ದರೆ ಹೆಲ್ಪ್ ಆಗುತ್ತೆ ಮನೆ ಹತ್ರ ಹಾಸ್ಪಿಟಲ್ಗಳಿದ್ರೆ. ಸೊ ಹಾಸ್ಪಿಟಲ್ ಇದೆ, ಅದೊಂದು ತುಂಬ ಒಳ್ಳೆಯದು. ಸೊ ಇಲ್ಲೇ TSS hospital ಹತ್ರ MMS arts and science college ಇರೋದು. ಹಾಗೆಯೇ ಈ ಕಡೆ ಇಲ್ಲಿ ಸ್ವಲ್ಪ ಮುಂದೆ ಬಂದರೆ ಡಿಸ್ಟಿಕ್ ಲೆವೆಲ್ ಮಾರಿಕಾಂಬ ಸ್ಟೇಡಿಯಂ ಇದೆಯಲ್ವಾ, ಸೊ ಅದು ಇದೆ. ಹಿಂಗೆ ಹೋದರೆ ಈ ರೋಡಲ್ಲೇ ಸಿಗುತ್ತೆ ಒಳಗೆ. ಇಲ್ಲಿಂದ ಸ್ವಲ್ಪ ಮುಂದೆ ಹೋಗ್ಬಿಟ್ರೆ ಮನೆ ಬರುತ್ತೆ ಅಷ್ಟೇ. ತುಂಬ ಚೆನ್ನಾಗಿದೆ ಇಲ್ಲಿ. ಆ ಕಡೆ ಈ ಕಡೆ ತುಂಬ ದೊಡ್ಡ ದೊಡ್ಡದಾದ ಮರಗಳು, ತುಂಬ ಗ್ರೀನರಿ ಆಗಿರುತ್ತೆ ಯಾವಾಗಲೂ ಇಲ್ಲಿ ಆಲ್ಮೋಸ್ಟ್ ಆಗಿ. ನಮ್ಮ ಕಾಶ್ವಿಗಂತೂ ನಿದ್ದೆ ಬಂದ್ಬಿಡ್ತು ಪಾಪ. ಅವಳು ಆ್ಯಕ್ಚುಲಿ ಈ ಟೈಮಲ್ಲಿ ಮಲಗೋದು ಅವಳು ಡೈಲಿನೇ ಸ್ನಾನ ಆದಮೇಲೆ. ಬಟ್ ಇವತ್ತು Sunday ಅಲ್ವಾ, ಹಾಗಾಗಿ ಈ ಟೈಮಲ್ಲಿ ಹೊರಗಡೆ ಬಂದ್ಬಿಟ್ವಿ. ಇವಾಗ ಹೋಗಿ ಅವಳಿಗೆ ಸ್ವಲ್ಪ ತಿಂಡಿ ಏನಾದರೂ ತಿನ್ನಿಸಿ ಮಲಗಿಸ್ಬೇಕು. Sunday ಔಷಧಿ ಹಾಕಾಯಿತು. ಸೊ ನಾನು ಪ್ರತಿ ಸಂಡೇನೂ ಹಾಕ್ತೀನಿ ಬಜೆ, ಜಾಯಿಕಾಯಿ ಮತ್ತು ಜ್ಯೇಷ್ಠ ಮಧು ಅಂತ ಬರುತ್ತೆ. ಸೊ ಜ್ಯೇಷ್ಠ ಮಧು ಸ್ವಲ್ಪ ದಿನ ಆಯಿತು ಖಾಲಿಯಾಗಿ, ಅದೊಂದು ತರಬೇಕು. ಇವಾಗ ಜಾಯಿಕಾಯಿ ಮತ್ತು ಬೋಳ್ಕಾಳು ಅಂತಾರಲ್ವ ಬಿಳಿದು ಅದು, ಮತ್ತು ಇದು ಬಜೆ ಬೇರು, ಅದನ್ನೆಲ್ಲ ತೆಗೆದು ಸ್ವಲ್ಪ ಜೇನುತುಪ್ಪ ಹಾಕಿ ಕಾಶ್ವಿಗೆ ಕೊಡೋದು ತುಂಬ ಒಳ್ಳೆಯದು ಮಕ್ಕಳಿಗೆ. ಇದನ್ನು ಕೊಟ್ಟರೆ ಡೈಜೆಷನ್ಗಾಗಲಿ ಅಥವಾ ಮಕ್ಕಳ ಬೆಳವಣಿಗೆಗೆ ಮತ್ತು ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ. ಸೊ ಎಲ್ಲರೂ ಹಾಕ್ತಾರೆ ಅಂದ್ಕೊಳ್ತೀನಿ, ಆಲ್ಮೋಸ್ಟ್ ಆಗಿ ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾನು ಕೂಡ ಅಷ್ಟೇ ಅದೊಂದು ಪ್ರತಿ ಸಂಡೇನೂ ಹಾಕ್ತೀವಿ. ಹಾಗೆಯೇ ಇಷ್ಟೇ ಇವತ್ತಿನ ವಿಡಿಯೋ, ಇನ್ನೇನು ಜಾಸ್ತಿ ಇಲ್ಲ. ಆಮೇಲೆ ಸ್ವಲ್ಪ ಫಿಶ್ ಫ್ರೈ ಮಾಡಿದ್ದು ಎಲ್ಲ ತೋರಿಸ್ತೀನಿ ಯಾವ ಮೀನು ತೊಗೊಬಂದೆ ಅಂತ. ತುಂಬ ಚೆನ್ನಾಗಿದೆ ಮೀನದು. ಅದೊಂದು ಮೀನು ಹೆಸರು ನಂಗೆ ಗೊತ್ತಿಲ್ಲ, ಆಲ್ಮೋಸ್ಟ್ ಆಗಿ ಎಲ್ಲ ಮೀನುಗಳ ಹೆಸರು ಗೊತ್ತು, ಬಟ್ ಇದೊಂದು ಮೀನು ಹೆಸರು ಗೊತ್ತಿಲ್ಲ. ಬಟ್ ಇನ್ನೊಂದು ಮೀನು ಮುಳ್ಳಂಜಿ ಅಂತಾರಲ್ವ, ಸೊ ಅದು ಇದೆ. ಅದ್ರ ಜೊತೆಗೆ ಇನ್ನೊಂದು ಅದೇ ವೈಟ್ ಕಲರ್ ಚಿಕ್ಕದಾಗಿರೋ ಮೀನಿದೆ. ಅದು ಬಿಟ್ಟರೆ ಇನ್ನೊಂದು ಮೀನು ಅದು ಫ್ರೈ ಮಾಡಬೇಕು. ಕಾಶ್ವಿಗೆ ನೋಡಿ ಫುಲ್ ನಿದ್ರೆ ಬಂತು, ಹೋಗಿ ಮಲಗಿಸ್ಬಿಡ್ಬೇಕು ಪಾಪ, ಏನಾದರೂ ತಿನ್ನಿಸಿ. ನೋಡಿ ಕುಕ್ಕಿ ವೇಟ್ ಮಾಡ್ತಾ ಇತ್ತು ನಾವು ಬರೋ ತನಕ ಪಾಪ. ಸೊ ಫಿಶ್ ಫ್ರೈ ಮಾಡೋಕ್ಕೆ ಈ ಮೀನನ್ನೇ ತಂದಿದ್ದು, ಬಟ್ ನನಗೆ ಹೆಸರು ನೆನಪಾಗ್ತಿಲ್ಲ ಇವಾಗ. ಫಿಶ್ ಫ್ರೈಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಖಾರ ಪುಡಿ ಮತ್ತು ಉಪ್ಪು. ಇದು ನೋಡಿ ಇದೇ ಮೀನು ತೊಗೊಬಂದಿದ್ದು. ಇದರಲ್ಲಿ 3-4 ಥರದ ಮೀನಿದೆ ಚಿಕ್ಕ ಚಿಕ್ಕದು, ಬಟ್ ಇವತ್ತು ಪವರ್ ಇಲ್ಲ, ಹಾಗಾಗಿ ಇದು ಸಂಜೆ ಸಾಂಬಾರು ಮಾಡಬೇಕು. ಸೊ ಜಸ್ಟ್ ಫ್ರೈ ಮಾಡಿ ಗಂಜಿ ಊಟ ಮಾಡೋದು ಇವತ್ತು, ಕುಚ್ಚಲಕ್ಕಿ ಗಂಜಿ ಊಟ. ಸ್ವಲ್ಪ ನಿಂಬೆಹಣ್ಣು ರಸ.
ಏನು. ಸೊ ಇದನ್ನು ಸ್ವಲ್ಪ ಹೊತ್ತು ಮ್ಯಾರಿನೇಷನ್ಗೆ ಇಟ್ಟು ಆಮೇಲೆ ಫ್ರೈ ಮಾಡ್ಕೊಂಡ್ರಾಯ್ತು. ಸೊ 1.5 kg ಇದು ತೊಗೊಬಂದ್ವಿ ಮಾವಿನ ಹಣ್ಣನ್ನು. ಹಾಗೆಯೇ ಇದು ಬನಾನ ಸ್ವಲ್ಪ ತೊಗೊಬಂದ್ವಿ. ಸೊ ನೆಕ್ಸ್ಟ್ ಎಗ್ಗು, ಹಾಗೆಯೇ ಮೊಸರು ಮತ್ತು ಹಾಲು ತೊಗೊಂಡ್ವಿ. ಇಷ್ಟನ್ನು ತೊಗೊಬಂದ್ವಿ. ಇವಾಗ ಫ್ರೈ ಮಾಡೋಕ್ಕೆ ಸ್ವಲ್ಪ ಕರಿಬೇವು ಹಾಕೋತಾ ಇದ್ದೀನಿ. ಮೇಲಿಂದ ಸ್ವಲ್ಪ ಎಣ್ಣೆ ಹಾಕೋತೀನಿ. ಇದು ಇವಾಗ ಒಂದು ಸೈಡ್ ಚೆನ್ನಾಗಿ ಬೆಂದಿದೆ, ಇನ್ನೊಂದು ಸೈಡ್ ಹಾಕೋಣ. ಸಣ್ಣ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬೇಯುತ್ತೆ. ನೋಡಿ, ಕರಿಬೇವೆಲ್ಲ ತುಂಬ ಕ್ರಂಚಿ ಕ್ರಂಚಿ ಆಗಿದೆ, ಸಖತ್ತಾಗಿರುತ್ತೆ ಈ ಥರ ಫ್ರೈ ಮಾಡಿಕೊಂಡ್ರೆ. ಸೊ ಇದು ಬೇಯಲಿ ಈಗ ಇನ್ನೊಂದು ಸೈಡು. ಫ್ರೈ ರೆಡಿಯಾಗಿದೆ. ಈಗ ಕುಚ್ಚಲಕ್ಕಿ ಅನ್ನ ಜೊತೆ ಇವತ್ತು ಕುಚ್ಚಲಕ್ಕಿ ಗಂಜಿ ಹಾಗೆಯೇ Fish Fry. Fish Fry ಸಖತ್ತಾಗಿರುತ್ತೆ ಈ ಕಾಂಬಿನೇಷನ್ ಊಟಕ್ಕೆ. ಸೊ ಉಂಡಾಗ ಮಾವು ಹಸಿದಾಗ ಹಲಸು ಅಂತಾರೆ, ಹಾಗಾಗಿ ಊಟ ಆದಮೇಲೆ ಮಾವಿನ ಹಣ್ಣನ್ನು ತಿಂತಾ ಇದ್ದೀವಿ ಇವಾಗ. ಫ್ರೆಂಡ್ಸ್, ನಾವು ಹಣ್ಣು ತೊಗೊಬಂದಿದ್ವಲ್ಲ, ಆ ಹಣ್ಣಿದು ಸಖತ್ತಾಗಿದೆ ಟೇಸ್ಟ್. ಅಲ್ಲಿ ಕೊಟ್ಟಿದ್ದ ಹಣ್ಣು ಕೂಡ ತುಂಬ ಚೆನ್ನಾಗಿತ್ತು, ಬಟ್ ಮನೆಗೆ ತಂದು ನೋಡಿದ್ವಿ. ಸೊ ಇದು ಕೂಡ ಸಖತ್ ಟೇಸ್ಟಿಯಾಗಿದೆ. ಒಂಥರ ಡಿಫ್ರೆಂಟ್ ಇದೆ. ಯಾವುದೋ ಹೆಸರು ಹೇಳಿದ್ರಪ್ಪ, ನನಗೆ ಮರ್ತೋಯ್ತು, ಅಲ್ಲಿ ನೆನಪಿತ್ತು. ಬಟ್ ತುಂಬ ಚೆನ್ನಾಗಿದೆ ಹಣ್ಣು ಮಾತ್ರ. ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಮಾವಿನ ಹಣ್ಣಿಗಿಂತ ಸ್ವಲ್ಪ ಬೇರೆ ಥರ ಫ್ಲೇವರ್ ಇದೆ ಇದು. ಸೂಪರಾಗಿದೆ. ಹಾಗೆಯೇ Sunday ಒಂದು ಒಳ್ಳೆ ಮೂವಿ ನೋಡೋಣ ಅಂದ್ಕೊಂಡ್ವಿ, ಬಟ್ ಪವರೇ ಇರಲಿಲ್ಲ. ಈವ್ನಿಂಗ್ ಆದಮೇಲೆ ಬಂತು. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.